ಎದ್ದೇಳೋ ನಂಜುಂಡ ಎಷ್ಟೊತ್ತು ಸುಖ ನಿದ್ರೆ, ಆನೆ ಬಂದಾವೆ ಅರಮನೆಗೆ, ಮಳೆಯು ಬಂದೈತಿ ಈ ಧರೆಗೆ. ಮೈಸೂರು ಭಾಗದಾಗ ಹಾಡ್ತಕ್ಕಂತ ಹಾಡು. ನಮ್ಮ ಕಡೆ ಭಾಗದೊಳಗೆ ಎಂತ ಗೀತೆ ಹಾಡ್ತಾರೆ? ಏ ಹುಟ್ಟಿ ಬಂದೆ ಎಲ್ಲಮ್ಮನಾಗಿ. ನೋಡಿ, ನಮ್ಮ ಕಡೆ ಗೀಗಿ ಪದಗಳು, ಲಾವಣಿ ಪದಗಳು, ರಂಗಗೀತೆಗಳು, ಎಷ್ಟು ಚಂದ ಗೀತೆಗಳನ್ನು ಹಾಡ್ತಾರೆ. ನಾವ್ ಇಂಥವೆಲ್ಲ ಬಿಟ್ಟಿವ ನಾವು? ನಾ ಡ್ರೈವರ ಇಂಥವೆಲ್ಲ ಹಾಡಕತ್ಬೇಕಾದ್ರೆ ಇವು ಇತ್ತೀಚಿನ ಜನಪದ ಗೀತೆಗಳು. ನಮ್ಮ ಹಳೆಯ ಜನಪದ ಎಲ್ಲ ಕಲೆಗಳನ್ನ ನಾವು ಆರಾಧಿಸಬೇಕು. ಆದ್ರೆ ನಮ್ಮ ಮೂಲತನವನ್ನ ನಾವು ಯಾವತ್ತೂ ಬಿಟ್ಟು ಕೊಡಬಾರ್ದು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲರೂ ಕೂಡ ಸಂಗೀತ ಆಲಿಸ್ತೀರಿ? ಆಲಿಸ್ತೀರಿ ನೋಡ್ರಿ, ಇವರೆಲ್ಲ ಹಾಡಾಡ್ತಾರ ಅವರು, ಇವರೆಲ್ಲ ಹಾಡಾಡ್ತಾರೆ. ಹಾಡ್ತಾರೆ. ಸದ್ಯಕ್ಕೆ ನೀವೆಲ್ಲರೂ ಕುಂತ್ಕೊಂಡು ಕೇಳ್ಬೇಕು, ಮತ್ ನೀವು ಕಲಾವಿದರಾಗ್ಬೇಕು. ಓಕೆನಾ? ಇಲ್ಲಿಗೆ ಕರೆಸಿ ಎರಡು ಮಾತನ್ನ ಹೇಳಿಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂತಹ ಯಾವತ್ತೂ ಚಾರ್ವಿ ಫೌಂಡೇಶನ್ ಬಳಗಕ್ಕೆ, ಇಲ್ಲಿರ್ತಕ್ಕಂಥ ಎಲ್ಲ ಅತಿಥಿ ಮಹೋದಯರಿಗೆ, ಮುದ್ದು ಮಕ್ಕಳಿಗೆ ಈ ಸಂದರ್ಭದಲ್ಲಿ ವಂದನೆಗಳನ್ನು ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮ ಮಾಡ್ತೇನೆ. ಎಲ್ರಿಗೂ ಶರಣು ಶರಣಾರ್ಥಿ.
ಗದಗ ಜಿಲ್ಲೆಯ ಸಂಸ್ಕೃತಿ, ಕಲೆ ಸಾಹಿತ್ಯದಲ್ಲಿ ಯಾವ ರೀತಿ ಮುಂದುವರೆದಿದೆ ಎಂದು ತಮ್ಮ ಧಾಟಿಯಲ್ಲಿ ಹೇಳಿರ್ತಕ್ಕಂತಹ ಶ್ರೀ ಗವಿಸಿದ್ದಯ್ಯ ಹಳ್ಳಿಕೇರಿ ಮಠ ಇವರಿಗೆ ತುಂಬ ಹೃದಯದ ಧನ್ಯವಾದಗಳು. ವೇದಿಕೆ ಮೇಲಿರ್ತಕ್ಕಂತಹ ಎಲ್ಲ ಗಣ್ಯರು ಸನ್ಮಾನ ಸಮಾರಂಭದಲ್ಲಿ ಪಾಲ್ಗೊಳ್ಳಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ಪ್ರೇಕ್ಷಕರೆಲ್ಲರೂ ಚಪ್ಪಾಳೆ ಮೂಲಕ ಅವರಿಗೆ ಗೌರವ ಸಮರ್ಪಿಸಬೇಕೆಂದು ಕೇಳಿಕೊಳ್ಳುತ್ತೇನೆ.
ಸನ್ಮಾನ ಸಮಾರಂಭವನ್ನ ನೆರವೇರಿಸಿಕೊಟ್ಟಂತಹ ಎಲ್ಲ ಗಣ್ಯರಿಗೂ ತುಂಬು ಹೃದಯದ ಧನ್ಯವಾದಗಳು. ಅದೇ ರೀತಿ ಇನ್ನೋರ್ವ ಅತಿಥಿಗಳಾದಂತಹ ಶ್ರೀ VP Kondur, ನಿವೃತ್ತ PWD ನೌಕರರು, ಇವರು ಕೂಡ ಕಾರ್ಯಕ್ರಮವನ್ನು ಉದ್ದೇಶಿಸಿ ಕೆಲವೊಂದು ಮಾತುಗಳನ್ನು ಆಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಕಾರ್ಯಕ್ರಮದ ಕುರಿತು ಹಾಗೂ ಚಾರ್ವಿ ಫೌಂಡೇಶನ್ ಕುರಿತು ತಮ್ಮ ಅಮೋಘ ಮಾಹಿತಿಯನ್ನ ಹಂಚಿಕೊಂಡು ಹಾಗೂ ಶುಭಾಶಯ ಕೋರಿದಂತಹ ಶ್ರೀ VP Kondur sir ಇವರಿಗೆ ತುಂಬ ಹೃದಯದ ಧನ್ಯವಾದಗಳು. ಇದೀಗ ಇನ್ನೋರ್ವ ಮುಖ್ಯ ಅತಿಥಿಗಳಾಗಿರ್ತಕ್ಕಂತಹ ಶ್ರೀ ಕುಮಾರಿ ನಿವೇದಿತಾ ಆರ್ ಹೊಸಮಠ್ ಇವರಿಗೆ ಸನ್ಮಾನ ಸಮಾರಂಭ. ವೇದಿಕೆ ಮೇಲಿರ್ತಕ್ಕಂತಹ ಎಲ್ಲ ಗಣ್ಯಮಾನ್ಯರು ಸನ್ಮಾನ ಸಮಾರಂಭದಲ್ಲಿ ಭಾಗವಹಿಸಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ಗ್ರಾಮದ ಎಲ್ಲ ಮುಖ್ಯಸ್ಥರು, ಮುಖಂಡರು ಚಪ್ಪಾಳೆಯನ್ನ ತಟ್ಟುವುದರ ಮೂಲಕ ಗೌರವವನ್ನು ಸೂಚಿಸಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ಅದೇ ರೀತಿ ಇನ್ನೋರ್ವ ಅತಿಥಿಯಾಗಿರ್ತಕ್ಕಂತಹ ಶ್ರೀಕಾಂತ್ ಹುಲಿ ಗದಗ್ ಇವರು ಕೂಡ ಕಾರ್ಯಕ್ರಮದ ಸನ್ಮಾನವನ್ನ ಸ್ವೀಕರಿಸಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ಎಲ್ಲರೂ ಚಪ್ಪಾಳೆಯನ್ನ ತಟ್ಟುವುದರ ಮೂಲಕ ಗೌರವವನ್ನು ಸೂಚಿಸಬೇಕೆಂದು ಅವರಲ್ಲಿ ಕೇಳ್ತಾರೆ. ಸ್ಕೂಲ್ ಫೌಂಡೇಶನ್ ಒಂದು ಉತ್ತಮ ರೀತಿಯಲ್ಲಿ ಕಾರ್ಯವನ್ನು ಮಾಡ್ತಕ್ಕಂತಹ ಒಂದು NGO ಆಗಿರ್ತಕ್ಕಂಥದ್ದು. ಅದೇ ರೀತಿ ಇನ್ನೋರ್ವ ಅತಿಥಿಯಾಗಿರ್ತಕ್ಕಂತಹ ಸಂಜಯ್ ತಪ್ಪದಮನಿ ಇವರು ಕೂಡ ಸನ್ಮಾನವನ್ನ ಸ್ವೀಕರಿಸಬೇಕೆಂದು ಅವರಲ್ಲಿ ಕೇಳಿಕೊಳ್ತೇನೆ.
ಚಾರ್ವಿ ಫೌಂಡೇಶನ್ ಸಾಧಕರನ್ನ ಗುರುತಿಸಿ ಅವರನ್ನ ಗೌರವಿಸಿಕೊಂಡು ಬರ್ತಾ ಇರ್ತಕ್ಕಂಥದ್ದು. ಎಲೆಮರೆ ಕಾಯಿಯಂತೆ ಎಲ್ಲ ಕ್ಷೇತ್ರದಲ್ಲಿ ಸಾಧನೆಗೈದಂತಹ ಎಲ್ಲ ಸಾಧಕರನ್ನ ಸನ್ಮಾನಿಸುವುದು ಚಾರ್ವಿ ಫೌಂಡೇಶನ್ನ ಮೂಲ ಆಶಯ ಆಗಿರ್ತಕ್ಕಂಥದ್ದು. ಕಲೆ, ಸಾಹಿತ್ಯ, ಅಂತರ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರ್ತಕ್ಕಂತಹ ಕಲಾವಿದರನ್ನ ಗೌರವಿಸಿ ಅವರಿಗೆ ಪ್ರೋತ್ಸಾಹಿಸುತ್ತಿರುವುದು ಶ್ಲಾಘನೀಯ. ಕಾರ್ಯಕ್ರಮದ ಕೊನೆಯ ಘಟ್ಟ ಅಧ್ಯಕ್ಷೀಯ ಭಾಷಣ. ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂತಹ ಶ್ರೀಮತಿ ಶಿವಲೀಲಾ ಇಟಗಿ, ಅಧ್ಯಕ್ಷರು, ಚಾರ್ವಿ ಫೌಂಡೇಶನ್ ನಾಗಸಮುದ್ರ, ಇವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಬೇಕೆಂದು ಅವರಲ್ಲಿ ಕೇಳ್ಕೊಳ್ತೇನೆ.
ಓಂ ಶ್ರೀ ಗುರು ಬಸವಾಯ ನಮಃ. ನಮ್ಮ ಆರಾಧ್ಯ ದೇವರಾದ ಶ್ರೀ ಪುಟ್ಟರಾಜ ಗವಾಯಿಗಳನ್ನ ಮನದಲ್ಲಿ ಸ್ಮರಿಸುತ್ತಾ ಇಂದು ನಾನು ಒಂದೆರಡು ಮಾತು ಹೇಳ್ತೇನೆ. ಇಂದು ನಾವು ಒಂದು ಚಾರ್ವಿ ಫೌಂಡೇಶನ್ ಅಂತ ಒಂದು NGO ಮಾಡಿ, ನಮ್ಮ ಯಜಮಾನ್ರದ್ದು ಭಾಳ ದಿನದ ಆಸೆ ಇದು, 20 ವರ್ಷದ ಕನಸು. ನನ್ನ ಮಗಳ 1ನೇ ವರ್ಷದ ಬರ್ತಡೇ ದಿನ ನೆರವೇರಿತು. ಅವರು ಭಾಳ ಕಷ್ಟದಿಂದ ಜೀವನ ಮಾಡಿ ಅದು ಮಾಡೋದಕ್ಕಾಗಿದ್ದಿಲ್ಲ. ಏನೋ ನನ್ನ ಮಗಳದ ಒಂದು ಅದೃಷ್ಟ ಏನು ಗೊತ್ತಿಲ್ಲ. ನನ್ನ ಮಗಳು ಹುಟ್ಟುಹಬ್ಬದ ದಿನ ಅದನ್ನ ನಾವು ಪುಟ್ಟ ಅಜ್ಜರ ಮಠದೊಳಗ ಮಾಡಿ ಉದ್ಘಾಟನೆ ಮಾಡಿದ್ವಿ. ಅದು ಇವತ್ತಿಗೆ 3 ವರ್ಷ ಆಯ್ತು. 3 ವರ್ಷ ತುಂಬಿತು ನಮ್ಮ NGOಕ್ಕ, ನಮ್ಮ ಚಾರ್ವಿ ಫೌಂಡೇಶನಿಗೆ. ಅದರ ಅಂಗವಾಗಿ ಇವತ್ತು ಒಂದು ಮೊದಲನೇ ಗೌರ್ಮೆಂಟ್ ಕಾರ್ಯಕ್ರಮನ ಮಾಡಾಕ್ತೀವಿ ಸಣ್ಣ ರೀತಿಯೊಳಗೆ. ಇದು ಎಲ್ಲ ಕ್ರೆಡಿಟ್ ನಮ್ಮ ಯಜಮಾನ್ರಿಗೆ ಸೇರ್ಬೇಕು. ಅವ್ರದ್ದು ಭಾಳ ಶ್ರಮ, ಭಾಳ ಪ್ರಯತ್ನ. ಏನು ಜನ ಊರಾಗೆಲ್ಲ ಏನ್ ಮಾಡ್ತೀನಿ ನೀವ, ಏನಿಲ್ಲ, ಹಂಗ ಸುಮ್ನೆ ಅಡ್ಡಾಡ್ತಿರ್ತಾನೆ, ಇವ್ನ ಏನ್ ಮಾಡ್ತಾನೆ ಅನ್ನೋದು ಗೊತ್ತಾಗೋದಿಲ್ಲ ಅಂತ ಅವ್ರು ನನ್ ಜೊತೆನೂ ವಯಸ್ಕೋತಿರ್ತಾರ. ಅವ್ರು ಮಾಡೋದೆಲ್ಲ ಏನಾರ ಒಂದ್ ಒಳ್ಳೆ ಕಾರ್ಯಕ್ರಮ ಮಾಡ್ತಿರ್ತಾರ. ನಾನು ಇವ್ರ ಹಂಗ ಸುಮ್ನೆ ಬರೀ ಇಂಥದ ಮಾಡ್ಕೊತ ಅಡ್ಡಾಡ್ರಿ ನೀವು, ಮನೆಗೆ ಏನ್ ಮಾಡ್ಬೇಡ್ರಿ ಅಂತ ಹಿಂಗೆಲ್ಲ ಅಂತಿರ್ತೀನಿ. ಆದ್ರೆ ಅವ್ರು ಮಾಡೋದೆಲ್ಲ ಒಂದ್ 4 ಜನಕ್ಕೆ ಒಳ್ಳೇದಾಗುವಂತ ಕೆಲ್ಸನ ಮಾಡಕತ್ತಾರ. ಈಗ ಚಾರ್ವಿ ಫೌಂಡೇಶನ್ ಇಂದನ ಸಹಿತ ಒಂದು ಆದರ್ಶ ಸ್ಕೂಲಿಗೆ ಇದನ್ನ ಸ್ಪೋರ್ಟ್ಸ್ ಕಿಟ್ಸ್ ವಿತರಣೆ ಮಾಡಿದ್ರು, ದಾನವಾಗಿ ಕೊಟ್ರು ಚಾರ್ವಿ ಫೌಂಡೇಶನ್ ಇಂದ.
ಮತ್ತೆ ಒಂದು ದಿನ ಅನ್ನ ಸಂತರ್ಪಣೆ ಮಾಡಿದ್ರು. ಒಂದು ದಿನ ಪುಟ್ಟಜ್ಜನ ಮಠದೊಳಗ ಇದೇನ್ ದೊಡ್ಡ ಸ್ಥಾನ ಮಾಡ್ತಾರ, ಮಕ್ಕಳು ಹುಟ್ಟುಹಬ್ಬಕ್ಕೆಲ್ಲ ಎಷ್ಟು ದೊಡ್ಡ ಖರ್ಚು ಮಾಡ್ತಾರ, ತಮ್ಗೆ ಇರಾಕ್ ಮನಿ ಇಲ್ಲ ಅಂದ್ರ. ಪರವಾಗಿಲ್ಲ ನನಗಂದ್ರು ಚಿಂತಿಲ್ಲ, ನಾನು 4 ಮಂದಿಗೆ ನಾನ್ ಕಲಿಯುವಾಗ ನನಗ್ ಸಹಾಯ ಮಾಡೋರು ಯಾರು ಇರ್ಲಿಲ್ಲ, ನನ್ನಿಂದ 4 ಮಂದಿಗೆ ಮಾಡಿ ಆಮೇಲೆ ಉಳಿದ್ರ ನಾವು ಜೀವನ ಮಾಡೋಣ ಅಂತ ಅಂದ್ರು ನಮ್ಮ ಯಜಮಾನ್ರು. ಮಾಡಿ 4 ಮಂದಿಗೆ ಒಳ್ಳೇದಾಗುವಂತ ಕೆಲಸ ಮಾಡಕತ್ತಾರ. ಅದಕ್ಕೆ ನಿಮ್ಮೆಲ್ಲರ ಸಹಕಾರನೂ ಇರ್ಲಿ, ಊರಿನವರು, ಹಿರಿಯರು, ಗುರು ಹಿರಿಯರು, ನಮ್ಮ ಬಂಧು ಬಳಗದವರು ಎಲ್ಲಾರ ಸಹಕಾರನೂ ಬೇಕು. ಅವ್ರೊಬ್ರ ಮಾಡ್ತೀನಿ ಅಂದ್ರಾಗಲ್ಲ. ಆಮೇಲೆ ಸ್ನೇಹಿತರು ತುಳಸಿತಾಯಣ್ಣರು, ಮೋನೇಶ್ ಬಡ್ಗೇರ್ ಸರ್ದು ಬಹಳ ಸಹಾಯ ಸಹಕಾರ ನಮ್ಮ ಸರ್ಗೆ. ಆಮೇಲೆ ನಮ್ಮ ರಾಕೇಶ್ ಈಗನ ಅವ್ರ ಜೊತೆಗೆ ಎಲ್ಲದಕ್ಕೂ ರೆಡಿಯಾಗಿ ನಿಂತಾನ ನಮ್ಮ ಜೊತೆಗೆ, ಅವನಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತೀನಿ. ಇಷ್ಟು ಹೇಳಿ ನನ್ನ ಅಧ್ಯಕ್ಷ ಭಾಷಣ ಮುಗಿಸ್ತೀನಿ.
ಚಾರ್ವಿ ಫೌಂಡೇಶನ್ನಿನ ಹುಟ್ಟು ಬೆಳವಣಿಗೆ ಅದು ಯಾವ ರೀತಿ ನಡ್ಕೊಂಡು ಬಂದಿದೆ ಅಂತಂದು ಹೇಳಿ ತಮ್ಮ ಅಧ್ಯಕ್ಷೀಯ ಭಾಷಣದಲ್ಲಿ ತಿಳಿಸಿರ್ತಕ್ಕಂತಹ ಶ್ರೀಮತಿ ಶಿವಲೀಲಾ ಇಟ್ಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಎಲ್ಲ ಗಣ್ಯರಿಗೆ ವಂದಿಸುತ್ತಾ ಈ ಉದ್ಘಾಟನಾ ಸಮಾರಂಭಕ್ಕೆ ವಿರಾಮವನ್ನು ನೀಡುತ್ತಾ ಸುಗಮ ಸಂಗೀತ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡಬೇಕೆಂದು ವೇದಿಕೆ ಮೇಲೆ ಇರ್ತಕ್ಕಂತಹ ಎಲ್ಲ ಗಣ್ಯಮಾನ್ಯರಲ್ಲಿ ಕೇಳಿಕೊಳ್ಳುತ್ತೇನೆ.
ಶ್ರೀಕಾಂತ್ ಹುಲಿ ಸರ್ ಕಡೆ ಅಭ್ಯಾಸವನ್ನ ಮಾಡ್ತಾ ಇದ್ದೇನೆ. ನಾನೀಗ ನಿಮ್ಮನ್ನ ಮನರಂಜಿಸ್ಬೇಕಂತ ಇದ್ದೀನಿ. ನೀವೆಲ್ಲ ರೆಡಿ ಇದ್ದೀರಿಲ್ಲ? ರೆಡಿ ಇದ್ದೀರಿಲ್ಲ? ಸ ಗ ಮ ಪ ನಿ ಸ ಸ ರಿ ಪ ಮ ರ ಸ. ಆ ವಂದಿಪೆ ನಿನಗೆ ಗಣನಾಥ, ಪೂಜಿಪೆ ನಿನಗೆ ಹೇ ನಾಥ, ವಿಘ್ನ ವಿನಾಶಕ ವಿದ್ಯಾ ಪ್ರದಾಯಕ ಸಿದ್ಧಿ ಪ್ರದಾಯಕ ಗಣನಾಥ, ಸಿದ್ಧಿ ಪ್ರದಾಯಕ ಗಣನಾಥ, ವಂದಿಪೆ ನಿನಗೆ ಗಣನಾಥ, ಪೂಜಿಪೆ ನಿನಗೆ ಹೇ ನಾಥ, ವಿಘ್ನ ವಿನಾಶಕ ವಿದ್ಯಾ ಪ್ರದಾಯಕ ಸಿದ್ಧಿ ಪ್ರದಾಯಕ ಗಣನಾಥ.
ಸಿದ್ಧಿಪ್ರದಾಯಕ ಗಣನಾಥ. ಸರ್ವಶಕ್ತಿಯು ನೀನೇ, ಸಿದ್ಧಿಪ್ರದಾಯಕ ನೀನೇ, ನಿನ್ನನ್ನು ನಂಬಿದವರಿಗೆ ನೀನು ವರವನು ನೀಡುವೆ, ವಿದ್ಯೆ ನೀಡುವೆ, ಸಿದ್ಧಿ ನೀಡುವೆ, ಶುದ್ಧಿ ಮಾಡುವೆ, ಕರುಣೆಯ ತೋರುವ ಕರುಣಾಮಯಿ ನೀನೇ, ಕರುಣೆಯ ತೋರುವ ಕರುಣಾಮಯಿ ನೀನೇ. ವಂದಿಪೆ ನಿನಗೆ ಗಣನಾಥ, ಪೂಜಿಪೆ ನಿನಗೆ ಹೇ ನಾಥ, ವಿಘ್ನ ವಿನಾಶಕ ವಿದ್ಯಾಪ್ರದಾಯಕ ಸಿದ್ಧಿ ಪ್ರದಾಯಕ ಗಣನಾಥ, ಸಿದ್ಧಿ ಪ್ರದಾಯಕ ಗಣನಾಥ. ತ್ರಿಜಗ ವಂದಿತನೆ ಬಾರೋ, ಸುಜನರ ಪೊರೆವನೆ ಬಾರೋ, ವಿಘ್ನವ ಕಳೆದು ಎಲ್ಲರ ಮನದಲ್ಲಿ ಶಾಂತಿಯ ನೀ ನೆಲೆಸೋ. ಮೂಷಿಕ ವಾಹನ ಪಾರ್ವತಿ ನಂದನ ಹೇ ಗಜಾನನ, ನಿನ್ನನು ಸ್ಮರಿಸುವೆ ನಿತ್ಯವು ಪೂಜಿಸುವೆ, ನಿನ್ನನು ಸ್ಮರಿಸುವೆ ನಿತ್ಯವು ಪೂಜಿಸುವೆ. ವಂದಿಪೆ ನಿನಗೆ ಗಣನಾಥ, ಪೂಜಿಪೆ ನಿನಗೆ ಹೇ ನಾಥ, ವಿಘ್ನ ವಿನಾಶಕ ವಿದ್ಯಾಪ್ರದಾಯಕ ಸಿದ್ಧಿ ಪ್ರದಾಯಕ ಗಣನಾಥ, ಸಿದ್ಧಿ ಪ್ರದಾಯಕ ಗಣನಾಥ, ಸಿದ್ಧಿ ಪ್ರದಾಯಕ ಗಣನಾಥ, ಸಿದ್ಧಿ ಪ್ರದಾಯಕ ಗಣನಾಥ.
ನವಗಾನ. ದುಡಿದರು ಕಾಣುತ್ತ ಕೇಶವ ಎಂದು ಐಕ್ಯದ ಸುಂದರ ಕನಸು. ದುಡಿದರು ಕಾಣುತ್ತ ಕೇಶವ ಎಂದು ಐಕ್ಯದ ಸುಂದರ ಕನಸು. ಹಣ ದುಡಿದೆಂದು ಮಾಡುವೆವೆಂದು ಎಲ್ಲವನು ನನಸು. ಹಣ ದುಡಿದೆಂದು ಮಾಡುವೆವೆಂದು ಎಲ್ಲವನು ನನಸು. ಜಾತಿ ಮತಗಳ ಧನಿಕ ಬಡವರ ಭೇದವ ತರಬೇಡಿ. ಜಾತಿ ಮತಗಳ ಧನಿಕ ಬಡವರ ಭೇದವ ತರಬೇಡಿ. ಬಿದ್ದವರನ್ನು ಮೇಲೆತ್ತುವ ಬನ್ನಿ ಎಲ್ಲರೂ ಕೈ ನೀಡಿ, ಎಲ್ಲರೂ ಕೈ ನೀಡಿ. ಎಲ್ಲ ಭೇದ ಮರೆತು ಬಂದಿರೆ ನಾವು ಸಮಾನ ಸಾರುವ ಎಂದು ಎಲ್ಲರೂ ಇಂದು. ಇದುವೇ ನವಗಾನ, ಇದುವೇ ನವಗಾನ. ಗಂಗೆ ತುಂಗೆ ಕಾವೇರಿಯಗಳ ನಮಗಾಗಿ ಎಂದು, ಗಂಗೆ ತುಂಗೆ ಕಾವೇರಿಯಗಳ ನಮಗಾಗಿ ಎಂದು, ಮನ ಮಾಡಿಂದು ದುಡಿಯಲು ಬಂದು ಆಲಸ ಬಿಡು ಎಂದು, ಮನ ಮಾಡಿಂದು ದುಡಿಯಲು ಬಂದು ಆಲಸ ಬಿಡು ಎಂದು. ಪುಣ್ಯದ ಮಣ್ಣಿದು ಬೆಳೆಸಲು ಬಾ ಬಂಗಾರದ ಬೆಳೆಯನ್ನು, ಪುಣ್ಯದ ಮಣ್ಣಿದು ಬೆಳೆಸಲು ಬಾ ಬಂಗಾರದ ಬೆಳೆಯನ್ನು. ಪುಣ್ಯ ಕೊಲೆ ಸುಲಿಗೆಗಳ ಅತ್ಯಾಚಾರದ ಕೊನೆಯಾಗಲಿ ಇಂದು, ಕೊಲೆ ಸುಲಿಗೆಗಳ ಅತ್ಯಾಚಾರದ ಕೊನೆಯಾಗಲಿ ಇಂದು. ಸ್ನೇಹದ ಪ್ರೇಮದ ಭ್ರಾತೃತ್ವದ ಸೆಲೆ ಹರಿಯಲಿ ಎಂದೆಂದು, ಸ್ನೇಹದ ಪ್ರೇಮದ ಭ್ರಾತೃತ್ವದ ಸೆಲೆ ಹರಿಯಲಿ ಎಂದೆಂದು. ಕುಡಿಯುವುದೊಂದೇ ಉಸಿರಾಡುವುದೊಂದೇ ಗಾಳಿ, ಕುಡಿಯುವುದೊಂದೇ ಜಲ, ಉಸಿರಾಡುವುದೊಂದೇ ಗಾಳಿ, ಹರಿಯುವುದೊಂದೇ ರಕ್ತವು ನಮ್ಮಲ್ಲಿ ಭೇದವು ಏಕಾಗಿ, ಭೇದವು ಏಕಾಗಿ. ಎಲ್ಲ ಭೇದ ಮರೆತು ಬನ್ನಿರಿ ನಾವು ಸಮಾನ, ಸಾರುವ ಇಂದು ಎಲ್ಲೆಡೆ ಇಂದು ಇದುವೇ ನವಗಾನ, ಇದುವೇ ನವಗಾನ, ಇದುವೇ ನವಗಾನ.